Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ surya ಹಾಗೆ meena ಇಬ್ಬರು ಕೂಡ ಸ್ಟೇಷನಲ್ಲಿರ್ತಾರೆ. ಯಾಕಂದರೆ ಈ surya ಇದ್ದವನು ಪೊಲೀಸವ್ರ ಕಾಲರ್ ಪಟ್ಟಿನ ಹಿಡ್ಕೊಂಡು ಜೋರು ಮಾಡಿರ್ತಾನೆ. ಅವರು ಒಂದು ಅಜ್ಜ ಅಜ್ಜಿ ರೋಡ್ ಸೈಡಲ್ಲಿ ಚಪ್ಪಲಿ ಹೊಲಿಯೋ ಅಂಗಡಿ ಇಟ್ಕೊಂಡಿರ್ತಾರೆ. ಅದನ್ನು ಪೊಲೀಸರು ಅಂಗಡಿನೆಲ್ಲ ಎತ್ತಕೊಂಡು ಹೋಗಿದ್ರಿಂದ ಈ ಕಡೆ surya ಅನ್ಯಾಯ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಆ ಅಜ್ಜಿನ ತಳ್ಳಿ ಬೀಳ್ಸಿರ್ತಾರೆ ಪೊಲೀಸು. ಹಾಗಾಗಿ ಆ ಪೊಲೀಸ್ ಕಾಲರ್ ಇಟ್ಕೊಂಡು ತುಂಬಾ ಜೋರು ಮಾಡಿರ್ತಾನೆ. ಹಾಗಾಗಿ ಪೊಲೀಸ್ ಕೂಡ ಮನೆಗೆ ಬಂದ್ಬಿಟ್ಟು ಈ ಸೂರ್ಯನ ಕರ್ಕೊಂಡು ಹೋಗಿರ್ತಾನೆ. ಹಾಗೆ ಮನೆಯವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಇವಾಗೇನಪ್ಪ ತಪ್ಪು ಮಾಡಿ ಬಂದ್ಬಿಟ್ಟಿದ್ದಾನೆ ಈ surya, ಏನೇ ಆದರೂ ಇವನು ಬುದ್ಧಿನೇ ಬಿಡೋದಿಲ್ಲ, ಇವನ ಬುದ್ಧಿ ಇಷ್ಟೇ ಅಂತ ಹೇಳಿ ಈ ಕಡೆ ಶಾಂತಿ ಹಾಗೆ ಎಲ್ರಿಗೂ ಕೂಡ ತುಂಬಾ ಟೆನ್ಷನ್ ಆಗಿರುತ್ತೆ. ಹಾಗೆ ಈ ಕಡೆ ಸೂರ್ಯನ ಪೊಲೀಸ್ ಎಳ್ಕೊಂಡು ಹೋದ್ಮೇಲೆ ಅಲ್ಲಿಗೆ meena ಹೋಗ್ಬಿಟ್ಟು, ಸರ್ ನಮ್ಮ ಮನೆಯವರು ಏನೂ ತಪ್ಪು ಮಾಡಿಲ್ಲ, ಬಿಟ್ಬಿಡಿ ಸರ್ ಅಂತ ಹೇಳಿ ಈ ಕಡೆ meena ಕೇಳ್ಕೊಂಡಾಗ, ಏ ಪೊಲೀಸವರಿದ್ದರು, ಇಲ್ಲಮ್ಮ ಏನಾಗಿದೆ ಏನು ಅಂತ ಎಲ್ಲ ತಿಳ್ಕೊಂಡಲೇ ಈ ಥರ ಬಿಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಕಡೆ ಪೊಲೀಸ್ ಕೂಡ ಹೇಳಿರ್ತಾರೆ. ಅಲ್ಲಿಗೆ ಈ ಮನೋಜ ಹಾಗೆ ರೋಹಿಣಿ ಇಬ್ಬರು ಕೂಡ ಬಂದಿರ್ತಾರೆ. ಬಂದು ಅವರು ಕೂಡ ಮನೋಜು ಪೊಲೀಸವ್ರ ಜೊತೆ ಏನೋ ಹೇಳಕ್ಕೆ ಹೋಗಿ ಏನೋ ಹೇಳ್ಬಿಟ್ಟು ತಗ್ಲಾಕೊಂಡು ಸರಿಯಾಗಿ ಒದೆನ ತಿಂತಾನೆ. ಹಾಗೆ ಈ ಅಜ್ಜ ಅಜ್ಜಿನೂ ಕೂಡ ಪಾಪ ಅಜ್ಜಿಗೆ ತಳ್ಳಿಬಿಟ್ಟು ಬುರುಡೆಲೆಲ್ಲ ರಕ್ತ ಬರ್ತಿರುತ್ತೆ. ಅದನ್ನು ನೋಡಿಬಿಟ್ಟು ಈ ಕಡೆ surya meena ಎಲ್ಲರೂ ಕೂಡ ಪೊಲೀಸವ್ರ ಕತೆ ಬಿಟ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿರ್ತಾರೆ. ಮಾಡಿದ್ದಾದಮೇಲೆ ಅಜ್ಜಿನೂ ಕೂಡ ಹುಷಾರಾಗಿದ್ದಾರೆ ಇವಾಗ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳಿರ್ತಾರೆ. ಈ ಕಡೆ ಈ ಪೊಲೀಸ್ ಇದ್ದವನು, ನನಗೆ ಇವನು ಈ ಥರ ಮಾತಾಡಿದ್ದಾನೆ, ಇವನನ್ನು ನಾನು ಸುಮ್ಮನೆ ಬಿಡೋದೇ ಇಲ್ಲ, ಇವನು ಇಷ್ಟೊಂದು ಜೋರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಇವನು ನನಗೆ ಈ ರೀತಿ ಮಾತಾಡಿದ್ದಾನೆ ಅಂತಂದರೆ ನಾನು ಅವನಿಗೆ ಏನು ಅಂತ ತೋರಿಸ್ಲೇಬೇಕು ಅಂತ ಹೇಳಿ ಈ ಕಡೆ ಈ ಪೊಲೀಸ್ ಅನ್ಕೊತಾ ಇರ್ತಾನೆ. ಹಾಗೆ meena ಅಜ್ಜಿ ಹತ್ರ ಇರ್ತಾಳೆ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಮತ್ತೆ ಬಂದ್ಬಿಟ್ಟು ಈ ಪೊಲೀಸು, ನೀನು ಅಷ್ಟೆಲ್ಲ ಹಾರಾಡ್ದ್ಯಲ್ಲ, ಬಾ ಮಗನೇ ನೀನು ಒಳಗಡೆ, ಇದೇ ನಿನಗೆ ಪೂಜೆ ಅಂತ ಹೇಳ್ಬಿಟ್ಟು ಈ ಕಡೆ ಈ ಪೊಲೀಸ್ ಜೋರು ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಬ್ಬ SI police ಇದ್ದವನು, ಅಲ್ಲ ಕಣ್ರಿ ನೀವು ಮಾಡಿರೋದು ತುಂಬಾ ದೊಡ್ಡ ತಪ್ಪು, ಅವರು ಎಲ್ಲಾದರೂ ಆ ಅಜ್ಜ ಅಜ್ಜಿ ಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನೀವು ಕೆಲಸನೇ ಕಳ್ಕೊತೀರಾ, ಅದು ನಿಮಗೆ ಗೊತ್ತಿದೆಯೋ ಇಲ್ವೋ ಅಂತ ಹೇಳಿ ಈ ಕಡೆ ಆ ಪೊಲೀಸು ಬೈತಾನೆ. ಹಾಗೆ ಇವನು, ನನಗೆ ಬಯಸ್ತೀಯಾ ನೀನು, ನನಗೆ ಈ ಥರ ಎದುರುಗಡೆ ಸಾಹೇಬ್ರ ಎದುರುಗಡೆ ನನಗೆ ಬೈತಾ ಇದೀಯಾ, ಬಾ ನೀನು, ನಾವು ಹೊರಗಡೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯಂಗೆ ಆ ಪೊಲೀಸ್ ಇದ್ದವನು ಆವಾಜ್ ಆಗ್ತಾನೆ. ಹಾಗೆ ಈ ಪೊಲೀಸ್ ಇದ್ದವನು, ಅಲ್ಲ ಕಣ್ರಿ ನೀವು ಇಷ್ಟಕ್ಕೊಂದು ಮರ್ಯಾದೆ ಇಲ್ದಂಗೆ ಅವರಿಗೆ ಆ ಥರ ಕೈ ಮಾಡಿರೋದಲ್ದಲೆ ಅವರಿಗೆ ಏಟ ಆಗಿದೆ, ಅದರಲ್ಲೂ ಅವರು ಏನಾದರೂ ಒಂದು ಚೂರು ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಕೆಲಸನೇ ಕಳ್ಕೊಂಡು ಮನೇಲಿ ಹೋಗಿ ಬಿದ್ದಿರ್ತೀರ, ನಿಮಗೆ ಸ್ವಲ್ಪನೂ ಬುದ್ಧಿ ಇಲ್ವಾ, ನೆಟ್ಟಿಗೆ ಕೆಲಸ ಮಾಡೋದು ಕಲೀರಿ ಅಂತ ಹೇಳಿ ಈ ಕಡೆ ಅವನು ಕೂಡ ಜೋರು ಮಾಡಿದಾಗ ಈ surya ಇದ್ದನು, ಬಿಡಿ ಸರ್ ಪರವಾಗಿಲ್ಲ, ಏನೇ ಆಗಲಿ ಕೆಟ್ಟವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಬಯಸ್ತಾ ಇದ್ದೀರಾ, ನಿಮ್ಮದು ತುಂಬಾ ದೊಡ್ಡ ಮನಸ್ಸು ಸರ್ ಅಂತ ಹೇಳಿ ಈ ಕಡೆ surya ಪೊಲೀಸವ್ರ ಹತ್ರ ಹೇಳ್ತಾನೆ. ಮೀನನು ಕೂಡ ಈ ಕಡೆ surya ಹೇಳಿದ ಮಾತನ್ನ ಕೇಳಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅವಳಿಗೂ ಕೂಡ ತುಂಬಾ ಸಿಟ್ಟಿರುತ್ತೆ. ಯಾಕಂದರೆ ಪಾಪ ಅಜ್ಜಿನ ಬೀಳಿಸ್ಬಿಟ್ಟು ಇವತ್ತು ಹಾಸ್ಪಿಟ್ಲಲ್ಲಿ ಇರೋದಕ್ಕೆ ಇವರೇ ಕಾರಣ. ಇಂಥ ಪೊಲೀಸವರಿದ್ದರೆ ಜನಗಳು ನಿಜವಾಗ್ಲೂ ಉದ್ಧಾರ ಆಗಲ್ಲ, ಅವರನ್ನ ಹಾಳಾಗೋಕ್ಕೆ ಬಿಡ್ತಾರೆ ಇವರೆಲ್ಲ. ಇವರು ವಯಸ್ಸಾಗಿರೋರು, ಮುದುಕರು, ಮೋಟ್ರು ಮತ್ತು ಚಿಕ್ಕವರು ಅನ್ನೋದೇ ಮರ್ಯಾದೆನೇ ಇರಲ್ಲ ಇಂಥವರಿಗೆ ಅಂತ ಹೇಳಿ ಈ ಕಡೆ ಮೀನನ್ನು ಕೂಡ ಬೈತಾಳೆ. ಆದರೆ ಹೊರಗಡೆ ಬಂದಾದಮೇಲೆ ಈ ಪೊಲೀಸ್ ಇದನ್ನು ತುಂಬಾ ಜೋರು ಮಾಡ್ತಾನೆ, ನಿಮ್ಮದು ತುಂಬಾ ಅತಿಯಾಯಿತು, ನನಗೆ ಆ ಥರ ಮಾತೇಳಿದ್ಮೇಲೆ ನಾನು ಏನು ಅಂತ ಮುಂದೆ ತೋರಿಸ್ತೀನಿ, ನೋಡ್ತೀಯ ನೀನು ಅಂತ ಹೇಳಿ ಈ ಕಡೆ ತುಂಬಾ ಜೋರು ಮಾಡಿ ಸೂರ್ಯಂಗೆ ಹೋಗ್ತಾನೆ. ಹಾಗೆ meena ಇದ್ದಳು, ಸರಿ ಬನ್ನಿರಿ, ಇವ್ರದ್ದೇನು ಮಾತು, ಇವರು ಇಂಥವ್ರು ಇಷ್ಟು ಆವಾಜ್ ಆಗ್ತಿದ್ದಾರೆ, ನೋಡಿದ್ರೆ ಹಿರಿಯವರಿಗೆ ಮರ್ಯಾದೆ ಕೊಡೋದೇ ಗೊತ್ತಿಲ್ಲ ಇವರಿಗೆ, ಆ ಥರ ಮಾಡಿಬಿಟ್ಟು ಮತ್ತು ಇವ್ರದ್ದೇ ಜೋರಾಗಿದೆ ಅಂತ ಹೇಳಿ ಈ ಕಡೆ meena ಅಲ್ಲಿಂದ ಸೂರ್ಯನ ಕರ್ಕೊಂಡು ಮನೆಗೆ ಹೋಗ್ತಾಳೆ. ಮತ್ತು ಮನೆಗೆ ಬೇಡ ರೀ, ನಾವು ಮೊದಲು ಅಜ್ಜಿನ ನೋಡ್ಕೊಂಡು ಬರೋಣ ಹೇಗಿದ್ದಾರೆ ಅಂತ ಹೇಳಿ ಈ ಕಡೆ meena ಹಾಸ್ಪಿಟ್ಲಿಗೆ ಹೋಗಿ ಅಜ್ಜಿನ ನೋಡಿಕೊಂಡು ಬರ್ತಾರೆ. ಮನೆಗೆ ಬಂದ ತಕ್ಷಣವೇ ರೋಹಿಣಿ ಹಾಗೆ ಮನೋಜ್ ಕೂಡ ಆ ಕಡೆಯಿಂದ ಬರ್ತಾ ಇರ್ತಾರೆ. ಈ ಕಡೆ ಮೊದಲು surya meena ಬಂದ ತಕ್ಷಣವೇ ಅಲ್ಲಿ ಫೋನ್ ಸಿಕ್ಕಿರುತ್ತೆ. ಆ ಅಜ್ಜ ಅಜ್ಜಿ ಫೋನ್ ಕೊಟ್ಟಿರ್ತಾರೆ ಮೀನರ ಕೈಲಿ. ರೀ ಈ ಫೋನು ನಿಮ್ಮದೇ ಥರನೇ ಇದೆಯಲ್ಲ ಅಂತ ಹೇಳಿ ಈ ಕಡೆ meena ಹೇಳಿದಾಗ, ಹೌದಾ meena, ಸೇಮ್ ನನ್ನ ಥರನೇ ಇದೆ, ನಂದು ಹಳೆ ಚಾರ್ಜರ್ ಇದೆಯಲ್ಲ ಅದಕ್ಕೆ ಚಾರ್ಜಿಗೆ ಹಾಕಿ ನೋಡು, ಅದು ನನ್ನ ಫೋನು ಅಲ್ವಾ ಅಂತ ಗೊತ್ತಾಗುತ್ತೆ ಅಂತ ಹೇಳಿ surya ಹೇಳಿದಾಗ ಮೀನಂಗೆ ಫುಲ್ ಶಾಕ್ ಆಗುತ್ತೆ. ಯಾಕಂದರೆ ಅದು ಸೂರ್ಯನ ಫೋನೇ ಆಗಿರುತ್ತೆ. ರೀ ಬನ್ರಿ ಇಲ್ಲಿ, ಬೇಗ ಎದ್ದು ಬನ್ರಿ ಇಲ್ಲಿ, ನೋಡಿ ಬನ್ನಿ ಇಲ್ಲಿ, ಇದು ನಿಮ್ಮ ಫೋನೇ ನೋಡಿ, ನಮ್ಮದು ನಿಮ್ಮದು ಮದುವೆ ಆಗಿರೋ ಫೋಟೋ ಇದೆ, ಈ ಫೋನು ಹೇಳಿದ್ರು ಅವತ್ತು ತಾತ, ಇದನ್ನು ಯಾವುದೋ ಹುಡುಗಿ ಬೀಳ್ಸ್ಕೊಂಡೋಗಿದ್ದು ಅಂತ ಹೇಳಿ ಈ ಕಡೆ meena ಹೇಳ್ತಾಳೆ. ಈ ಕಡೆ meena ಇದ್ದಳು, ಹೌದು ರೀ ಅಜ್ಜ ಹೇಳಿದ್ದು ಅದೇ ಹುಡುಗಿ ಯಾರೋ ಬೀಳ್ಸ್ಕೊಂಡು ಹೋಗಿದ್ದು ಅಂತ, ಹಾಗಿದ್ರೆ ನಮ್ಮ ಫೋನನ್ನು ಕದ್ದಿರೋದು ಯಾರಿರ್ಬೋದು ಅಂತ ಹೇಳಿ ಈ ಕಡೆ ಮೀನಾಗೆ ತುಂಬಾ ಅನುಮಾನ ಬರ್ತಿರುತ್ತೆ. ಹಾಗೆ ಹೇಗಾದರೂ ಮಾಡಿ ಯಾರು ನನ್ನ ಫೋನನ್ನು ಕದ್ದಿದ್ದು ಅಂತ ಕಂಡುಹಿಡಿಯಬೇಕು ಅಂತ ಹೇಳಿ surya ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.